ನೋಡಿ ಒಂದು ಹೇಳ್ತೀನಿ, ಇದರಲ್ಲಿ ಪಕ್ಷ ಗಿಕ್ಷ ನಾವು ತರುವಂಥದ್ದಲ್ಲ.
ಪಕ್ಷ ನಡೆಸ್ತಾ ಇರೋದು ಅಂತ
ಇದು ಯಾವುದೇ ಪಕ್ಷದವ್ರ ಮೇಲೆ, ಯಾವುದೇ ಜನರ ಮೇಲೆ, ಎರಡೂ ಪಕ್ಷಕ್ಕೆ ಸಂಬಂಧಿಸಲಾದದ್ದು ಒಬ್ಬ ಸಾಮಾನ್ಯ ವ್ಯಕ್ತಿ ಮೇಲೆ ಮಾಡಿದರೆ ಅಥವಾ ಒಂದು ಯಾರದೇ ನಮ್ಮ ನಿಮ್ಮಲ್ಲಿ ಮನೆಯಲ್ಲಿ ಮಾಡಿದ್ರು ಕೂಡ ಇದೊಂದು ಹೇಯ ಕೃತ್ಯ. ಇದು ನಾವು ಖಂಡನೆ ಮಾಡಬೇಕಾಗ್ತದೆ. ತೀವ್ರ ಖಂಡನೆ ಮಾಡೋ ಜೊತೆಗೆ ಇದು ಕಠಿಣ ಶಿಕ್ಷೆ ಮಾಡಬೇಕಾಗ್ತದೆ.
ಸರ್, ಬಿಜೆಪಿಯವರು ಸರ್
ಬಿಜೆಪಿ ಅವ್ರು ಹೇಳ್ತಾ ಇರೋದು ಇಂಥ ಘಟನೆ ಆಗೋದಕ್ಕೆ ಕಾಂಗ್ರೆಸ್ನ ಮುಸ್ಲಿಂ ಓಲೈಕೆ ತುಷ್ಟೀಕರಣವೇ ಕಾರಣ. ಇದೊಂದೇ ಅಲ್ಲ, ಮೈಸೂರಿನಲ್ಲಿ ಆಗಿರೋ ಘಟನೆ ಇರ್ಬೋದು, ಕೊಡಗಿನಲ್ಲಿ ಆಗಿರೋದು.
ನೋಡಿ, ಕಾಂಗ್ರೆಸ್ನವ್ರು ಏನಾದ್ರು ಇಂಥ ಕೃತ್ಯ ಮಾಡಂತ ಹೇಳ್ತಾರ, ಅದು ನಮ್ಮ ಕಾರ್ಪೊರೇಟರ್ ಇವತ್ತೊಂದು ದಿವಸ, ಅಥವಾ ಯಾರ ಮೇಲೆ ಇರಲಿಲ್ಲ ಇವತ್ತೊಂದು ದಿವಸ ಇಂಥ ಒಂದು ಕೃತ್ಯ ಇವತ್ತೊಂದು ದಿವಸ ಕಾಂಗ್ರೆಸ್ ಕಾರ್ಪೊರೇಟರ್ ಇರ್ಬೋದು, ಬಿಜೆಪಿ ಕಾರ್ಪೊರೇಟರ್ ಅಥವಾ ಎರಡು ಪಕ್ಷಕ್ಕೆ ಸಾಮಾನ್ಯ ವರ್ಗದ ಮನುಷ್ಯ ಇರ್ಬೋದು, ಸಂಬಂಧಿಸಿಲ್ಲ ನಾವು.
ಅಂದ್ರೆ ಪ್ರತಿ ಬಾರಿ ಕಾಂಗ್ರೆಸ್
ಇದು ಹೇಗೆ ಕೃತ್ಯ, ಇದು ಖಂಡಿಸ್ಬೇಕಾಗ್ತದೆ. ಇವತ್ತು ದಿವಸ ನಾವು ಇದಕ್ಕೆ ಫಾಸ್ಟ್ ಟ್ರ್ಯಾಕ್ನಾಗ ಹಾಕಿ ಕೇಂದ್ರ ರಾಜ್ಯ ಸರ್ಕಾರಗಳು ಇಂಥ ಕೃತ್ಯಗಳು ಆಗದ ಹಾಗೆ ಇವತ್ತೊಂದು ದಿವಸ ಇವ್ರ ಮೇಲೆ ನಾವು ಅತ್ಯಂತ ಕಠಿಣ ಶಿಕ್ಷೆ ಇವತ್ತೊಂದು ದಿವಸ ಗಲ್ಲಿಗೇರಿಸುವಂಥದ್ದು ಕೂಡ ಆಗಬೇಕು. ಇದನ್ನು
ಸರ್, ಕೃತ್ಯದ ವಿಚಾರ ಅಲ್ಲ, ಒಟ್ಟಾರೆ ಪಕ್ಷಗಳ ಲೆಕ್ಕ ಬಂದಾಗ ಕಾಂಗ್ರೆಸ್ ಪ್ರತಿ ಬಾರಿ ಅಧಿಕಾರಕ್ಕೆ ಬಂದಾಗಲೂ ಕೋಮು ವಿಚಾರಗಳ ಮೇಲೆ ಕೆಲಸ ಮಾಡುತ್ತೆ. ಮುಸ್ಲಿಮರನ್ನ ಓಲೈಸುವ ದೃಷ್ಟಿಯಿಂದ ಮಾಡುತ್ತೆ, ಕಾನೂನು ವ್ಯವಸ್ಥೆ
ನೋಡಿ, ಆ ರೀತಿ ಹೇಳಿದ್ರೆ ಹಿಂದಿನ ಸರ್ಕಾರ 4 ವರ್ಷದಾಗ ಏನು ಮಾಡಿದ್ರು ಅವರು? ನಾನು ಇದಕ್ಕೆ ಸಪ್ರೇಟಾಗಿ ಮಾತಾಡ್ತೀನಿ, ಇದನ್ನು ಬಿಟ್ಟು ನಾನು ಮಾತಾಡ್ತೀನಿ, ಇದನ್ನ ನಾನು ಸಪ್ರೇಟ್ ಮಾಡಿ ಒಂದು ದಿವಸ ಮಾತಾಡ್ತೀನಿ.
ಪ್ರಕರಣ ಬಿಟ್ಟು.
ಏನು ಮಾಡಿದರು? ಹಿಜಾಬು, ಹಲಾಲು, ಪ್ರೊವೊಕೇಶನ್ ಯಾರಿಂದ ಆಗ್ತಿತ್ತು? ಅದು ಬೇಡ. ಈ ಇದರಲ್ಲಿ, ಈ ಸಾವಿನಲ್ಲಿ ಇವತ್ತು ದಿವಸ ನಾವು ರಾಜಕಾರಣ ಮಾಡುವಂಥದ್ದು ಬೇಕಾಗಿಲ್ಲ. ಇವ್ರು ಮಾಡಿದರು 4 ವರ್ಷ ಹಿಜಾಬು, ಹಲಾಲು, ಅಜಾನು, ಗೊತ್ತಿದಲ್ಲ ನಮ್ಗೆ ಹೇಗೆಲ್ಲ ಮಾಡಿದ್ರು ಅಂತೇಳಿ. Thank you.
4 ದಿನಗಳಿಂದ ಸರ್
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ 7789949494, Bommasandra circle, Varthur road, Sarjapura hobli, Anekal taluk, Bengaluru.
ಎಲ್ಲೊಂದ್ ಕಡೆ ಹಾಳಾಗ್ತಿದೆ ಅಂತ ಅನ್ನಿಸ್ತಾ ಇಲ್ಲ ಸರ್.
ನೋಡಿ, ಇಂಥ ಕೃತ್ಯಗಳು ತುಂಬ ಸಹ ಎಲ್ಲ ಸರ್ಕಾರದಲ್ಲೂ ಕೂಡ ಆಗಿರ್ತವೆ. BJP ಸರ್ಕಾರದಾಗ ಇಂಥ ಕೃತ್ಯಗಳಾಗಿಲ್ಲ ಅಂತಲ್ಲ, ಬೇರೆ ಬೇರೆ ಸಂದರ್ಭದಲ್ಲಿ ಆಗಿರ್ತದೆ. ಇದರ ಕರ್ತ BJPಯವರು ಇದಕ್ಕೆ ಪ್ರೋತ್ಸಾಹ ಕೊಟ್ಟಿದ್ದಾರೆ, ಅವ್ರು ಮಾಡಿಸಿದಾರೆ ಅಂತ ನಾನು ಅದನ್ನು ಕೂಡ ನಾನು ಹೇಳೋದಿಲ್ಲ. ಒಟ್ಟಾರೆ ಇದನ್ನು ನಾವು you should look it in a different angle. ಇವು ಆರೋಪಿಗಳು ಇಂಥವ್ರನ್ನ ನಾವು ಬಗ್ಗಿ ಬಡಿಬೇಕು, ಇವ್ರನ್ನ ನಾವು ಕಠಿಣ ಶಿಕ್ಷೆಗೆ ಒಳಪಡಿಸ್ಬೇಕು, ಫಾಸ್ಟ್ ಟ್ರ್ಯಾಕ್ನಾಗ ಮಾಡ್ಬೇಕು. ಯಾಕಂದ್ರೆ ಮತ್ತೆ ನಾಳೆ ಬೇಲ್ ತಗೋತಾರೆ, ಹೋಗಿ ಅಡ್ಡಾಡ್ತಾರೆ ನಮ್ಮ ಮುಂದೆ ಇವತ್ತು ದಿವಸ ಅದು ಇನ್ನಷ್ಟು ಅವ್ರಿಗೆ ಚಿತ್ರಹಿಂಸೆ ಆಗ್ತದೆ. ಇಂಥವ್ರೆಲ್ಲ ಬೇಲ್ ತೊಗೊಂಡು ಹೊರಗಡೆ ಅಡ್ಡಾಡಿದ್ರೆ ನಾಳೆ ಏನಾಗ್ತದೆ, ನಾಳೆ ಅವ್ರ ಇನ್ನಷ್ಟು ಮಾನಸಿಕ ಚಿತ್ರಹಿಂಸೆ ಆಗ್ತದೆ. ತಂದು ಏನಪ್ಪ ಇಷ್ಟೆಲ್ಲ ಮಾಡಿದ್ರೆ ಅವನು ಬಂದು ಬೇಲಿಂದ ಹೊರಗೆ ಬರ್ತಾನೆ ಅಂತೇಳಿ. ಎಲ್ಲೋ ಒಂದು ಕಡೆ ಕೇಂದ್ರ ಸರ್ಕಾರ ಇದನ್ನು ಲೀಡ್ ತಗೋಬೇಕು, ರಾಜ್ಯ ಸರ್ಕಾರ ಎಲ್ಲ ರಾಜ್ಯ ಸರ್ಕಾರಗಳನ್ನ ತೆಗೆದುಕೊಂಡು, ಮತ್ತು ಇದಕ್ಕೆ ಕೋರ್ಟ್ಗಳು ಕೂಡ ಇವತ್ತಿನ ದಿವಸ ಕೋರ್ಟ್ಗಳು ಕೂಡ ಇಂಥ ಸಂದರ್ಭದಲ್ಲಿ ಈ ಬೇಲುಗಳನ್ನು ಕೊಡುವಾಗಲಿ ಇದನ್ನಾಗಲಿ ನಾನು ಕೋರ್ಟ್ಗೆ ನಿರ್ದೇಶನ ಕೊಡುವಂಥದ್ದು ಆಗೋದಲ್ಲ. ಆದರೆ ಹೇಳ್ತೀನಿ, ಕೋರ್ಟ್ನು ಕೂಡ ಇಂಥ ಇದರಲ್ಲಿ ಒಂದು ದಿವಸ ಇವ್ರಿಗೆ ಕಠಿಣವಾದಂಥ ಶಿಕ್ಷೆನ ಒದಗಿಸ್ಬೇಕು. ಇಂಥವ್ರಿಗೆ ಬೇಲು ಗೀಲು ಕೊಡುವಂಥದ್ದು ಆಗಬಾರ್ದು. ಅದರಿಂದ ಇನ್ನಷ್ಟು ಅವ್ರಿಗೆ ಗಾಯದ ಮೇಲೆ ಬರೆ ಎಳ್ದಂಗೆ ಆಗ್ತದೆ ಇವತ್ತಿನ ದಿವಸ.